ನಮಸ್ತೆ ವಿದ್ಯಾರ್ಥಿಗಳೇ ಹಾಗೂ ಪೋಷಕರೇ, ನೀವು ನನ್ನ ತಮ್ಲೈನಲ್ಲಿ ನೋಡಿರೋ ಹಾಗೆ ವೇಟಿಂಗ್ ಲಿಸ್ಟ್ ಅಥವಾ ಸೆಕೆಂಡ್ ಲಿಸ್ಟ್ ನವೋದಯ ಶಾಲೆಯಿಂದ ಯಾವಾಗ ಅನೌನ್ಸ್ ಮಾಡಬಹುದು ಎಂಬ ಒಂದು ಮಾಹಿತಿ ಕುರಿತ ಒಂದು ವಿಡಿಯೋ ಆಗಿರುತ್ತೆ. ಈ ಒಂದು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ಬೆಲ್ ಬಟನಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಾನು ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನೋಟಿಫಿಕೇಶನ್ ಸಿಗುತ್ತೆ. ವಿದ್ಯಾರ್ಥಿಗಳೇ, ನೀವು ಆಲ್ರೆಡಿ ನಿಮ್ಮ ರೋಲ್ ನಂಬರ್ ಮತ್ತು ಡೇಟ್ ಆಫ್ ಬರ್ತನ್ನು ಹಾಕಿ ನಿಮ್ಮ ರಿಸಲ್ಟ್ಸನ್ನು ನೀವು ಆಲ್ರೆಡಿ ನೋಡಿರ್ತೀರಾ. ನಿಮ್ಮ ರಿಸಲ್ಟ್ಸ್ನಲ್ಲಿ ಏನಾದರೂ ಈ ಥರ ಒಂದು ಮೆಸೇಜ್ ಬಂದಿದ್ರೆ, "Sorry, you are not consider for the admission in the main selection list" ಅಂತ ಇದ್ದರೆ, ವಿದ್ಯಾರ್ಥಿಗಳೇ, ಯಾರು ಹೋಪ್ ಕಳ್ಕೊಬೇಡಿ. ವೇಟಿಂಗ್ ಲಿಸ್ಟ್ಗೋಸ್ಕರ ವೆಯ್ಟ್ ಮಾಡಿ. ಸೊ ಎಲ್ಲರೂ ಒಂದು ಮೇನ್ ಸೆಲೆಕ್ಷನ್ ಲಿಸ್ಟಲ್ಲಿ ಯಾರೆಲ್ಲ ಸೆಲೆಕ್ಟ್ ಆಗಿದ್ದಾರೆ, ಅದರೊಳಗೆ ಸ್ವಲ್ಪ ಜನ ವಿದ್ಯಾರ್ಥಿಗಳು ಅವರ ಡಾಕ್ಯುಮೆಂಟ್ಸ್ ಅಥವಾ ದಾಖಲೆಗಳನ್ನು ಪ್ರೊಡ್ಯೂಸ್ ಮಾಡುವಾಗ ಮಿಸ್ಟೇಕ್ಸ್ ಕಂಡು ಬಂದಲ್ಲಿ ನಿಮಗೆ ನೆಕ್ಸ್ಟ್ ಬರುವಂಥ ವಿದ್ಯಾರ್ಥಿಗಳಿಗೆ ಚಾನ್ಸಸ್ ತುಂಬ ಇದೆ. ಸೊ ಎಲ್ಲರೂ ವೆಯ್ಟ್ ಮಾಡಿ. ಶಾಲೆಯ ವತಿಯಿಂದ ವಿದ್ಯಾರ್ಥಿಗಳು ಅವರ ಒಂದು ಎಲ್ಲ ಡಾಕ್ಯುಮೆಂಟ್ಸ್ ಅಥವಾ ದಾಖಲೆಗಳನ್ನು ಸರಿಯಾಗಿ ಲಗತ್ತಿಸಿದರೆ ಮಾತ್ರನೇ ಅವರಿಗೆ ಒಂದು ಸೀಟ್ ಕನ್ಫರ್ಮ್ ಆಗುತ್ತೆ. ವಿಫಲರಾದರೆ ಅವರ ಒಂದು ಸೀಟ್ಸ್ ಕ್ಯಾನ್ಸಲ್ ಮಾಡಿ ನೆಕ್ಸ್ಟ್ ವಿದ್ಯಾರ್ಥಿಗೆ ಚಾನ್ಸಸ್ ಕೊಡ್ತಾರೆ. ಇದು ಯಾವ ರೀತಿ ಕೊಡ್ಬೋದು ಚಾನ್ಸಸ್ ಅಂತಂದ್ರೆ, ವಿದ್ಯಾರ್ಥಿ SC, ST ಅಥವಾ OBC ಕೆಟಗರಿಯಿಂದ ಸೆಲೆಕ್ಟ್ ಆಗಿರುತ್ತೆ. ಆ ಮಗು ಏನಾದರೂ ಅವರ ಒಂದು OBC certificate ಅಥವಾ SC, ST income and caste certificate, ಈ ಒಂದು ಸರ್ಟಿಫಿಕೇಟ್ಸ್ ಆಗಲಿ, ಅವರು ಕೇಳಿರುವಂತಹ ಒಂದು ದಾಖಲೆಗಳು ಸರಿಯಾಗಿ ಅವರಿಗೆ ಪ್ರೊಡ್ಯೂಸ್ ಮಾಡದೇ ಹೋದರೆ, ಸೊ ಅವರ ಒಂದು ಸೀಟ್ಸ್ ಕ್ಯಾನ್ಸಲ್ ಆಗುತ್ತೆ. ಇನ್ನೊಂದು ಚಾನ್ಸ್ ಅಂದ್ರೆ, ಒಂದು ವಿದ್ಯಾರ್ಥಿ ಎರಡು ಕಡೆನೂ ಸೆಲೆಕ್ಟ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್ ಅಂದ್ರೆ, ಮೊರಾರ್ಜಿ ದೇಸಾಯಿ ಅಥವಾ ವಸತಿ, ಯಾವುದೇ ಒಂದು ವಸತಿ ಶಾಲೆಗೆ ಸೆಲೆಕ್ಟ್ ಆಗಿರುತ್ತೆ, ನವೋದಯ ಶಾಲೆಗೂ ಸೆಲೆಕ್ಟ್ ಆಗಿರುತ್ತೆ. ಈ ರೀತಿ ಕಂಡೀಷನ್ ಅಲ್ಲಿ ಏನ್ ಮಾಡುತ್ತೆ, ನನಗೆ ನವೋದಯ ಶಾಲೆ ಬೇಡ, ಮೊರಾರ್ಜಿ ಸೆಲೆಕ್ಟ್ ಮಾಡ್ಕೊಂಡಾಗ ಈ ಒಂದು ಸೀಟು, ಆ ಮಗುವಿನ ಒಂದು ಸೀಟು ಖಾಲಿ ಆಗುತ್ತೆ. ಆ ಖಾಲಿಯಾದ ಒಂದು ಸೀಟು ನಿಮಗೆ ಸಿಗುವಂತ ಚಾನ್ಸಸ್ ತುಂಬಾ ಇದೆ. ಇನ್ನು ವೇಟಿಂಗ್ ಲಿಸ್ಟ್ ಯಾವಾಗ ಬರ್ಬೋದು, ನಾವು ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತಂದ್ರೆ, ಇನ್ನ ಒಂದು ತಿಂಗಳು ಅಥವಾ 1.5 ತಿಂಗಳು ಇದು ತಗೊಳುತ್ತೆ. ಸೊ ಎಲ್ಲರದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗಿ ಶಾಲೆಯ ವತಿಯಿಂದ ನಿಮಗೆ ಕರೆ ಮಾಡ್ಬೋದು ಅಥವಾ ಪೋಸ್ಟಲ್ ಮುಖಾಂತರ ತಲುಪಿಸ್ತಾರೆ. ವೇಟಿಂಗ್ ಲಿಸ್ಟ್ ಅನ್ನು ಯಾವುದೇ ಕಾರಣಕ್ಕೂ ವೆಬ್ಸೈಟ್ ಅಲ್ಲಿ ಬಿಡೋ ಹಾಗಿಲ್ಲ. ಅವರೇ ಖುದ್ದಾಗಿ ಕರೆ ಮಾಡ್ಬೋದು ಅಥವಾ ಪೋಸ್ಟಲ್ ಮುಖಾಂತರ ನಿಮಗೆ ತಲುಪಿಸ್ತಾರೆ. ಸೊ you are selected, ನೀವು ವೇಟಿಂಗ್ ಲಿಸ್ಟ್ ಅಲ್ಲಿ ಸೆಲೆಕ್ಟ್ ಆಗಿದ್ದೀರಾ ಅಂತ ಒಂದು ಮಾಹಿತಿಯನ್ನು ಕೊಡ್ತಾರೆ. ಇದಾಗಿರುತ್ತೆ ವಿದ್ಯಾರ್ಥಿಗಳೇ, ನವೋದಯ ಶಾಲೆಯಿಂದ ವೇಟಿಂಗ್ ಲಿಸ್ಟ್ ಅನ್ನು ಹೇಗೆ ಬಿಡ್ತಾರೆ ಅನ್ನೋ ಒಂದು ಮಾಹಿತಿ ಕುರಿತು. ಸೊ ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತ ನಾನು ಭಾವಿಸ್ತಾ ಈ ಒಂದು ವಿಡಿಯೋ ನಾನು ಎಂಡ್ ಮಾಡ್ತೇನೆ. Thank you so much. Thank you for watching. Keep watching.